Kuruburu Shanthakumar ಅವರ ನೇತೃತ್ವದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ರೈತ ಸಮುದಾಯದ ಬಗ್ಗೆ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಮತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ರೈತ ಮುಖಂಡ kuruburu shantakumar ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ವಿಧಾನಸೌಧದ ಕಚೇರಿಯಲ್ಲಿ ಭೇಟಿಯಾಗಿ ರೈತ ಸಮುದಾಯದ ಬಹುಮುಖ್ಯವಾಗಿರುವಂಥ ಬೇಡಿಕೆಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಸರದಿಯಂತೆ ಸಮಸ್ಯೆಗಳ ಪರಿಹಾರಕ್ಕೆ ಮುಖ್ಯಮಂತ್ರಿಗಳು ಮತ್ತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಎಸ್, kuruburu shantakumar ನೇತೃತ್ವದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಭೇಟಿಯಾಗುವಂಥ ಕೆಲಸ ಆಯಿತು. ಅಂದರೆ ರಾಜ್ಯ ಕಬ್ಬು ಬೆಳೆಗಾರರಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಭೇಟಿ ಮಾಡಿದ್ದಾರೆ. ರೈತರ ಬಹುಮುಖ್ಯವಾಗಿರುವಂಥ ಬೇಡಿಕೆಯನ್ನು ಈಡೇರಿಸುವಂತೆ ಮನವಿಯನ್ನು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ರೈತ ಮುಖಂಡ kuruburu shantakumar ಅವರ ನೇತೃತ್ವದಲ್ಲಿ ಎಲ್ಲ ರೈತರು ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಅವರ ಬೇಡಿಕೆಯನ್ನು, ರೈತರ ಬೇಡಿಕೆಯನ್ನು ಅನ್ನೋದ್ರ ಬಗ್ಗೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾಡಿದ್ದಾರೆ. ವಿಧಾನಸೌಧದ ಕಚೇರಿಯಲ್ಲಿ ರೈತ ಮುಖಂಡರು ಇವತ್ತು ಭೇಟಿಯಾಗಿದ್ದಾರೆ. ಅವರ ಸಮಸ್ಯೆ, ಅವರ ಬೇಡಿಕೆಗಳಿಗೆ ಸ್ಪಂದಿಸುವಂಥ ಕೆಲಸ ಸಿದ್ದರಾಮಯ್ಯ ಕಡೆಯಿಂದ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮೀಟ್ ಆಗಿದೆ. ಅಂದರೆ ಯಾವ್ಯಾವ ಬೇಡಿಕೆಯನ್ನ ಇಟ್ಟಿದ್ದಾರೆ ಸಿದ್ದರಾಮಯ್ಯ ಮುಂದೆ?
ಹೇಮಕುಮಾರ್, ಮುಖ್ಯಮಂತ್ರಿನ ಇಂದು ರಾಜ್ಯ ರೈತ ಸಂಘದ kuruburu shantakumar ನೇತೃತ್ವದ ನಿಯೋಗ ಭೇಟಿ ಮಾಡಿ ಹಲವು ಚರ್ಚೆ ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ಸುಮಾರು 40,000 ಕೆರೆಗಳಿದೆ. ಕೆರೆಗಳಲ್ಲಿ ನೀರೆತ್ತುವ ಹೂಳೆತ್ತುವ ಮೂಲಕ ರೈತರ ಜಮೀನುಗಳಿಗೆ ನೀರನ್ನ ಸಪ್ಲೈ ಮಾಡ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ಅಂತ ಅನ್ನೋದನ್ನ ಮನವಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಈ ರೈತ ಸಂಘದವರು ಮಾಡಿದೆ. ಅದೇ ರೀತಿ ತೆಲಂಗಾಣ ಮಾದರಿಯಲ್ಲಿ ರಾಜ್ಯದಲ್ಲಿ ಇದನ್ನ ಜಾರಿಯನ್ನು ಮಾಡಬೇಕು, ಆ ಮೂಲಕ ರಾಜ್ಯದ ರೈತರಿಗೆ ಅನುಕೂಲವಾಗುತ್ತೆ. ಈಗೇನು ರಾಜ್ಯದಂತೆ ಎಲ್ಲಾ ಕಡೆನೂ ಬೇರೆ ಬೇರೆ ಕಡೆಗಳಲ್ಲಿ ನೀರನ್ನ ತಂದು ನದಿ ಮೂಲದ ನೀರನ್ನು ತಂದು ಕೆರೆಗಳು ತುಂಬಿಸುವ ಮೂಲಕ ರೈತರ ಒಂದು ಕೃಷಿ ಮತ್ತೆ ಕುಡಿಯುವ ನೀರನ್ನ ಅಂತರ್ಜಲ ಹೆಚ್ಚಿಸುವಂತ ಒಂದು ಕೆಲಸಕ್ಕೇನು ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಯಾಕಂದ್ರೆ ಈ ಮೊನ್ನೆ ಕಳೆದ ವರ್ಷ ನಡೆದಂತಹ ಭೀಕರ ಬರಗಾಲ ರಾಜ್ಯದಲ್ಲಿ ಸಾಕಷ್ಟು ಜನರಿಗೆ ಕುಡಿಯುವ ನೀರು ಇರ್ಬೋದು, ಜನರಿಗೆ ಜಾನುವಾರುಗಳಿಗೆ ಸಮಸ್ಯೆಯನ್ನು ಉಂಟು ಮಾಡಿತ್ತು. ಹೀಗಾಗಿ ಆ ಕೆರೆಗಳನ್ನ ಹೂಳೆತ್ತುವ ಮೂಲಕ ನೀವು ರೈತರ ಜಮೀನುಗಳಿಗೆ ನೀರನ್ನ ಪೂರೈಕೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ಅಂತ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಅದೇ ರೀತಿ ಭೂ ಸುಧಾರಣೆ ಕಾಯ್ದೆ ಏನು 79AB ಅನ್ನು ತೆಗಿಬೇಕು ಅಂತ ಅನ್ನೋದು ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 79AB ಅನ್ನ ಅದನ್ನ ರದ್ದು ಮಾಡುವ ಮೂಲಕ ಉಳ್ಳವರು ಅಂದ್ರೆ 25 ಲಕ್ಷ ಮೇಲ್ಪಟ್ಟು ಆದಾಯ ಉಳ್ಳಂತವರು ಸಹ ರೈತರ ಜಮೀನು ಖರೀದಿ ಮಾಡ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆ ಒಂದು ಈ ಒಂದು ತಿದ್ದುಪಡಿಯನ್ನ ಮಾಡುವ ಮೂಲಕ ರೈತರ ಜಮೀನಿನ ಬೇರೆ ಯಾರು ಖರೀದಿ ಮಾಡದಂತ ರೈತರ ಅಲ್ಲದವರು ಖರೀದಿ ಮಾಡ್ಲಿಕ್ಕೆ ಇರುವಂತ ನಿರ್ಬಂಧವನ್ನ ಮುಂದುವರಿಸಬೇಕು. ಹಾಗಾಗಿ 79AB ಅನ್ನ ಮತ್ತೊಮ್ಮೆ ಜಾರಿ ತರುವ ಮೂಲಕ ರೈತರ ಒಂದು ಭೂಮಿಯನ್ನ ಉಳಿಸುವಂತ ಒಂದು ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಅನ್ನೋದನ್ನ ರೈತ ಸಂಘದ ನಾಯಕರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದೇ ರೀತಿ APMC ಕಾಯ್ದೆನ ರದ್ದು ಮಾಡಿದ ಕೂಡಲೇ ಭೂ ಕಂದಾಯ ಕಾಯ್ದೆಯನ್ನ ರದ್ದು ಮಾಡಬೇಕು ಅಂತನೂ ಸಹ ಇದೇ ರೀತಿ ಏನು ರೈತ ಸಂಘದವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಈ ಬ್ಯಾಂಕ್ಗಳನ್ನ ಮುಟ್ಟುಗೋಲು ಹಾಕುವಂತ ಏನು ರೈತರ ಜಮೀನುಗಳನ್ನ ಮುಟ್ಟುಗೋಲು ಹಾಕುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಏನು ಕೇಂದ್ರದ ಕಾಯ್ದೆ ಏನಿದೆ, ಆ ಒಂದು ಕಾಯ್ದೆ ರೈತರ ಭೂಮಿಯನ್ನ ಮುಟ್ಟುಗೋಲು ಹಾಕ್ಲಿಕ್ಕೆ ಅವಕಾಶನ ಕಲ್ಪಿಸಿ, ಹೀಗಾಗಿ ಆ ಕಾಯ್ದೆಗೂ ಸಹ ತಿದ್ದುಪಡಿ ತರುವ ಮೂಲಕ ರೈತರ ಭೂಮಿಯನ್ನ ಉಳಿಸಬೇಕು ಅಂತ ಒಂದು ಪ್ಲಾನ್, ಒಂದು ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ ಮಾಡಿದ್ದಾರೆ. ಅದೇ ರೀತಿ NDRF ಮಾನದಂಡ ಏನಿದೆ, ಅದೇ ರೀತಿ ಬರ ಪರಿಹಾರದ ಮೊತ್ತವನ್ನು ಸಹ ರಾಜ್ಯ ಸರ್ಕಾರ ಹೆಚ್ಚಿಸಬೇಕು. ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನೀತಿ ಏನಿದೆ, ಆ ನಿರ್ವಹಣಾ ನೀತಿಯಿಂದಾಗಿ ರೈತರಿಗೆ ಪರಿಹಾರ ಸಮರ್ಪಕವಾಗಿ ದೊರೆಯುತ್ತಾ ಇಲ್ಲ. ಅದು ತುಂಬಾ ಕಡಿಮೆ ದರಗಳನ್ನ ನಿಗದಿ ಮಾಡಲಾಗಿದೆ. ಹಾಗಾಗಿ ನೀವು ಜಾಗತಿಕ ಮಾರುಕಟ್ಟೆ ದರನ ಹೋಲಿಕೆ ಮಾಡಿಕೊಂಡು ಈ ಒಂದು ದರವ ಪರಿಷ್ಕರಣೆ ಮಾಡ್ಬೇಕಾಗತ್ತೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿ ಅಂತ ಅನ್ನೋದು ಒಂದು ಡಿಮ್ಯಾಂಡ್ ಅನ್ನ ರೈತರು ಇಟ್ಟಿದ್ದಾರೆ. ಅದೇ ರೀತಿ ಕಳಸಾ ಬಂಡೂರಿ ನಾಲಾ ಯೋಜನೆಗೆ ವನ್ಯಜೀವಿ ಮಂಡಳಿ ವಿರೋಧನ ವ್ಯಕ್ತಪಡಿಸಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿತ್ತು. ಅದೇ ರೀತಿ ಗೋವಾಕ್ಕೆ ಅನುಮೋದನೆ ಕೊಟ್ಟಿತ್ತು. ಅದ್ರ ಬಗ್ಗೆನೂ ಸಹ ಆದಷ್ಟು ಬೇಗ ನೀವು ರೈತರಿಗೆ ಈ ಒಂದು ಯೋಜನೆಯ ಲಾಭವನ್ನು ಪಡಿಬೇಕು. ಕುಡಿಯೋ ನೀರಿರ್ಬೋದು ಮತ್ತು ಇತರ ಸೌಲಭ್ಯಗಳಿಗೆ ಅವಕಾಶವನ್ನು ಕಲ್ಪಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಬಳಿ ನಿಯೋಗವನ್ನು ಕೊಂಡೊಯ್ಯುವ ಮೂಲಕ ಈ ಒಂದು ಕಳಸಾ ಬಂಡೂರಿ ಯೋಜನೆಯನ್ನ ಆದಷ್ಟು ಬೇಗ ನೀವು ಬಗೆಹರಿಸ್ಕೊಡ್ಬೇಕು ಅಂತ ಡಿಮ್ಯಾಂಡ್ ಅನ್ನ ರೈತರು ಇಟ್ಟಿದ್ದಾರೆ. ಅದೇ ರೀತಿ ಸುಮಾರು 40,000 ರೈತರು ಪಂಪ್ ಸೆಟ್ ಗಳನ್ನು ಹೊಂದಿದ್ದಾರೆ. ಪಂಪ್ ಸೆಟ್ ಗಳಿಗೆ ಈಗ ಆಧಾರ್ ಲಿಂಕ್ ಮಾಡುವ ಮೂಲಕ ಆರ್ಥಿಕವಾಗಿ 5 ಎಕರೆ ಮೇಲ್ಪಟ್ಟ ರೈತರನ್ನ ನೀವು ಶ್ರೀಮಂತ ರೈತರು ಅಥವಾ ಏನು ಪ್ರಬಲ ರೈತರು, ಆರ್ಥಿಕವಾಗಿ ಸದೃಢರಾದ ರೈತರು ಅಂತ ಅನ್ನೋ ಒಂದು ತೀರ್ಮಾನವನ್ನು ಸರ್ಕಾರ ಮಾಡಿ ಅವರನ್ನ ವಿದ್ಯುತ್ ಶಕ್ತಿಯ ಸಂಪರ್ಕವನ್ನ ಡಿಸ್ಕನೆಕ್ಟ್ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಇದರಿಂದಾಗಿ ತುಂಬಾ ಜನ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಆ 5 ಎಕರೆ ಮೇಲ್ಪಟ್ಟು ಹಿಡುವಳಿ ಹೊಂದಿರುವಂತ ರೈತರು ಸಹ ಬಡ ರೈತರಾಗಿರ್ತಾರೆ.
Okay,
ಅವ್ರಿಗೂ ಸಹ ನೀವು ಈ ಒಂದು ಪಂಪ್ ಸೆಟ್ ಅನ್ನ ಉಚಿತ ವಿದ್ಯುತ್ ಪೂರೈಕೆ ಮಾಡುವಂತ ಪಂಪ್ ಸೆಟ್ ಸ್ಕೀಮ್ ಅನ್ನ ಮುಂದುವರಿಸಬೇಕು. ಒಂದ್ ವೇಳೆ ಆಧಾರ್ ಕಾರ್ಡ್ ಅನ್ನು ನೀವು ಪರಿಷ್ಕರಣೆ ಮಾಡೋದೇ ಆದಲ್ಲಿ, ಆಧಾರ್ ಕಾರ್ಡ್ ಅನ್ನ ಈ ಒಂದು ಇದಕ್ಕೆ ಲಿಂಕ್ ಮಾಡೋದೇ ಆಗಿದ್ದಲ್ಲಿ ಸಮರ್ಪಕವಾಗಿ ಪರಿಶೀಲನೆ ನಡೆಸಿ ನಂತರ ನೀವು ಅದನ್ನ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವ ಮೂಲಕ ರೈತರನ್ನ ಉಳಿಸ್ಬೇಕು ಅಂತ ಡಿಮ್ಯಾಂಡ್ ಅನ್ನ ಮಾಡಿದ್ದಾರೆ. ಅದೇ ರೀತಿ ಕಬ್ಬಿಗೆ ಏನು ಬಾಕಿ ಇರುವಂತ ಬೆಂಬಲ ಬೆಲೆ ಇರ್ಬೋದು, ಕಬ್ಬಿಗೆ ನೀಡ್ಬೇಕಂತ ಬಾಕಿ ಹಣವನ್ನ ಅದೇ ರೀತಿ ಬೆಂಬಲ ಬೆಲೆಯನ್ನ ಕೊಡಿ ಅಂತ ಅನ್ನೋದನ್ನ ಸಹ ಡಿಮ್ಯಾಂಡ್ ಅನ್ನ ಈಗ ರೈತ ಸಂಘದವರು ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದಾರೆ. M Kumar.
yes, okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಭಾಳ ಸುದೀರ್ಘವಾಗಿ ಎಲ್ಲವನ್ನು ಆಲಿಸಿ ಅದರ ಬಗ್ಗೆ ತೀವ್ರವಾದಂಥ ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. Thank you. Kalasa Banduri ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರ ಇರ್ಬೋದು, ವನ್ಯ ಜೀವಿಗಳ ಮಂಡಳಿ ಅದಕ್ಕೆ ಅಡೆತಡೆ ಮಾಡಬಾರ್ದು, ಅದನ್ನು ಕಾರ್ಯರೂಪಕ್ಕೆ ತರಬೇಕಾದಂಥ ಯೋಜನೆಯನ್ನು ಕೈಗೊಳ್ಳಬೇಕು. ಅನಿವಾರ್ಯತೆ ಬಂದರೆ ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡಬೇಕು, ನಾವು ಕೂಡ ಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಬಂದು ಒತ್ತಾಯವನ್ನು ಮಾಡ್ತೀವಿ ಅನ್ನುವಂಥ ವಿಚಾರ ಕೂಡ ಹೇಳಿದ್ದೀವಿ. ಅದ್ರ ಬಗ್ಗೆಯೂ ಕೂಡ ಸದ್ಯದಲ್ಲೇ ಕೇಂದ್ರಕ್ಕೆ ನಿಯೋಗ ಹೋಗ್ತೀವಿ, ಕಾರ್ಯಯೋಜನೆಯನ್ನು ರೂಪಿಸಬೇಕಾದಂಥ ಕಾರ್ಯತಂತ್ರವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಕಳಸಾ ಬಂಡೂರಿ ಹೋರಾಟಗಾರರಾದಂಥ ವೀರೇಶ್ ಸುಬ್ರಹ್ಮಣ್ಯ ಅವರಿಗೆ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಸರ್ಫೇಸ್ ಹೇಳಿ. Thank you sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.